Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಅಂದರೆ, ಇವತ್ತಿನ ಟಾಪಿಕಲ್ಲಿ ನಾನು ಚೂಡಿದಾರ್ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹೋದ ವೀಡಿಯೋದಲ್ಲಿ ನಾನು ಆರೋಗ್ಯದ ಸಲಹೆಗಳ ಬಗ್ಗೆ ಹೇಳಿದ್ದೆ, ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. ಈಗ ನಾನು ನನ್ನ ಅನುಭವದಲ್ಲಿ, ಯಾಕೆ ಅಂದರೆ ನಾನು ಆರಿ ವರ್ಕ್ ಎಲ್ಲ ಮಾಡೋದ್ರಿಂದ ನಾನು ಕಣ್ಣಿನ ಆರೋಗ್ಯನ ಮೇನು ಟೈಲರ್ಗೆ ಬೇಕಾಗಿರೋದು ಏನು ದೃಷ್ಟಿ ಇದೆ ಅಲ್ವಾ, ಅದು ನೀಟಾಗಿ ಇದ್ದರೆ ಅಷ್ಟೇ ನಾವು ಸ್ಟಿಚಿಂಗ್ ಮಾಡೋಕ್ಕೆ ಸಾಧ್ಯ. ಯಾಕೆ ಅಂತಂದರೆ ನಾವು ಕಾನ್ಸಂಟ್ರೇಟ್ ಜಾಸ್ತಿ ಮಿಷಿನ್ ಮೇಲೆ ಫೋಕಸ್ ಮಾಡಬೇಕಾಗತ್ತೆ. ಅದರಿಂದ ನಾವು ಕಣ್ಣಿನ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಯಾರೇ ಆದರೂ ಅಷ್ಟೇ ಕಣ್ಣಿಗೆ ತುಂಬ ಪ್ರಿಫರೆನ್ಸನ್ನು ಕೊಡಬೇಕಾಗತ್ತೆ. ಮನುಷ್ಯನಿಗೆ ಕಣ್ಣು ಇಲ್ಲ ಅಂತಂದಾಗ ಅದು ಏನೂ ಅವ್ರ ಜೀವನನೇ ಎಷ್ಟು ಕತ್ತಲೆ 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 ಆಗಿಬಿಡುತ್ತೆ ಅಲ್ವಾ. ಒಂದು ಎರಡು ನಿಮಿಷ ಕಣ್ಣು ಮುಚ್ಕೊಂಡ್ರೆ ನಮಗೆ ಏನೂ ಇಲ್ಲ ಪ್ರಪಂಚ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಕೆಲಸದಲ್ಲಿ ಅದು ಎಷ್ಟು ಮುಖ್ಯ ಅಂದರೆ, ಈಗ ನಾನೇನು ಮಾಡ್ತೀನಿ ಅಂತಂದರೆ, ಈಗ ನಾನು ಚೆಕಪ್ಗೆ, ಕಣ್ಣಿನ ಚೆಕಪ್ಗೆ ಅಂತ ತೋರಿಸ್ದೆ. ಡಾಕ್ಟ್ರ್ ಹೇಳಿದ್ರು ಏನೂ ಪ್ರಾಬ್ಲಮ್ ಇಲ್ಲ, ನೀವೇನು ಬೇಕಾಗಿಲ್ಲ ನಿಮಗೆ ಅಂತ ಕನ್ನಡಕ ಅಂತ ಹೇಳಿ. ಆದರೂ ನಾನು ಅವ್ರಿಗೆ ಹೇಳ್ದೆ, ನಾನು ಹಿಂಗೆ ಟೈಲರಿಂಗ್ ಕೆಲಸ ಮಾಡ್ತಿದ್ದೀನಿ ಸರ್, ನಾನು ಟೈಲರಿಂಗ್ ಜೊತೆಗೆ ಆರಿ ವರ್ಕನ್ನು ಮಾಡ್ತಿದ್ದೀನಿ, ಅದರಿಂದ ಮುಂದೆ ಯಾವುದೇ ತೊಂದರೆ ಆಗಬಾರ್ದು ಅದಕ್ಕೆ ಅಂತೇಳಿ ಹೇಳಿದಾಗ ಅಷ್ಟೇ ಅವರು ಕನ್ನಡಕನ ನನಗೆ ರೆಫ್ರೆನ್ಸ್ ಮಾಡಿ ಕೊಟ್ಟಿದ್ದಾರೆ. ಈಗ ಅದನ್ನು ಯೂಸ್ ಮಾಡ್ತಿದ್ದೀನಿ. ನನಗೆ ಯಾವುದೇ ಏನಾಗೋದು ಅಂದರೆ, ಸಂಜೆವರೆಗೂ ನಾವು ಟೈಲರಿಂಗ್ ಕೆಲಸದಲ್ಲಿ ಅದೇ ಏನು ಹೇಳ್ತೀವಿ, ದೃಷ್ಟಿ ಇಟ್ಟು ಅಲ್ಲೇ ಒಂದೇ ಕಡೆ ದೃಷ್ಟಿ ಇಟ್ಟು ನಾವು ಸ್ಟಿಚಿಂಗ್ ಮಾಡೋದ್ರಿಂದ ಕಣ್ಣಿಗೆ ತುಂಬ ಸ್ಟ್ರೆಸ್ ಆಗುತ್ತೆ. ಅದಾಗಬಾರ್ದು ಅಂತಂದಾಗ ನಾವು ಅದಕ್ಕೆ ನಾವೇನು ಕಣ್ಣು ಹಾಳಾದ ಮೇಲೆ ಅವೆಲ್ಲ ರೆಡಿ ನಾವು ಹೋಗಿ ಮೆಡಿಷನ್ ತಗೋ ಬದಲು ಚೆನ್ನಾಗಿರುವಾಗಲೇ ನಾವು ಯಾವ ರೀತಿ ಅದನ್ನು ಕಾಪಾಡ್ಕೋಬೇಕು ಅನ್ನೋದನ್ನು ಕಲ್ತ್ಕೋಬೇಕು. ನಾವು ದುಡಿಮೆ ಇದ್ದದ್ದೇ ನಾವು ಕರೆಕ್ಟಾಗಿ ಎಲ್ಲ ಚೆನ್ನಾಗಿದೆ ಅಂದರೆ, ಈಗ ನಿಮ್ಗೆ ಕಣ್ಣೇ ಕರೆಕ್ಟಾಗಿ ಕಾಣಿಸಿಲ್ಲ ಅಂತಂದಾಗ ನೀವು ಏನು ಟೈಲರಿಂಗ್ ಕೆಲಸ ಮಾಡೋಕ್ಕೆ ಸಾಧ್ಯ? ಯಾವುದೇ ಕೆಲಸ, ಟೈಲರಿಂಗೇ ಅಂತಲ್ಲ, ಯಾವುದೇ ಕೆಲಸ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಕಣ್ಣಿನ ಬಗ್ಗೆ ತುಂಬಾ ಚೆನ್ನಾಗಿ ಕಾಳಜಿನ ವಹಿಸ್ಬೇಕಾಗತ್ತೆ. ಮತ್ತು ನಾವು ಸ್ನಾನ ಮಾಡೋದಕ್ಕೆ ಮುಂಚೆ ತಲೆಗೆ ಎಣ್ಣೆ ಹಾಕುವಂಥದ್ದಿರ್ಬೋದು. ಯಾಕೆಂದರೆ ಟೈಲರಿಂಗ್ ಕೆಲಸ ತುಂಬ ಆಗಿರೋದ್ರಿಂದ ಕೆಲವ್ರಿಗೆ ಗೊತ್ತಿರುತ್ತೋ ಗೊತ್ತಿರಲ್ವೋ, ಹರಳೆಣ್ಣೆ ಅಂತ ಇರುತ್ತೆ. ಆಗೆಲ್ಲ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಮನೆಯಲ್ಲೇ ಮಾಡ್ತಿದ್ರು, ಈಗೆಲ್ಲ ಹೊರ್ಗಡೆ ತಂದು ಹಾಕ್ಕೊಳ್ಳೋದು ಆಗಿದೆ. ಹಂಗೆ ಅದನ್ನು ಹಚ್ಚುವಂಥದ್ದಿರ್ಬೋದು. ಜಾಸ್ತಿ ಡ್ರೈ ಆಗೋದಕ್ಕೆ ಬಿಡದಂತೆ ತಲೆ ನಾವೇನು ಕೂದಲನ್ನ ಆರೋಗ್ಯ ಹೆಂಗೆ ಕಾಪಾಡ್ಕೋತೀವಲ್ವ, ಕಣ್ಣನ್ನು ಅಷ್ಟೇ. ಹರಳೆಣ್ಣೆ ಕೆಲವ್ರು ಏನು ಮಾಡ್ತಾರೆ, ಅದೆಲ್ಲ ಅಂಟು ಅಂಟು ಅಂತೇಳಿ ಹಚ್ಚೋದಕ್ಕೆ ಹೋಗೋದಿಲ್ಲ. ಆ ರೀತಿ ಮಾಡಬಾರ್ದು, ಎಲ್ಲರೂ ಮಾಡ್ಬೇಕು ಇದನ್ನು. ಅದರಲ್ಲೂ ಟೈಲರಿಂಗ್ ಕೆಲಸ ಮಾಡೋರಂತೂ ತುಂಬಾ ಇದ್ರ ಬಗ್ಗೆ ಕಾಳಜಿನ ವಹಿಸಿ ಅದನ್ನು ತಲೆಗೆ ಹಚ್ಚುವಂಥದ್ದಿರ್ಬೋದು. ಸ್ನಾನ ಮಾಡುವಾಗ ಅದು ತಿಕ್ಕಕ್ಕೆ ಹಿಂಸೆ ಆಗತ್ತೆ ಅಂತೇಳಿ ಕೆಲವರು ಹರಳೆಣ್ಣೆ ಎಲ್ಲ ಹಚ್ಚಲ್ಲ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಅದರಲ್ಲೂ ಕಣ್ಣಿಗಂತೂ ತುಂಬಾ ತಂಪಾಗಿರುತ್ತೆ. ಅದರಿಂದ ಅದನ್ನು ಉಪಯೋಗಿಸಿ. ಜೊತೆಗೆ ನಾನು ಅದರ ಜೊತೆಗೆ ನಾನು ಕನ್ನಡಕನ ಯೂಸ್ ಮಾಡ್ತಿದ್ದೀನಿ. ನನಗೇನು ಕಣ್ಣಿನ ಪ್ರಾಬ್ಲಮ್ ಇಲ್ಲ, ಆದ್ರೂ ಯಾವುದೇ ಪ್ರಾಬ್ಲಮ್ ಆಗದೇ ಇರಲಿ ಅಂತೇಳಿ. ಯಾಕೆ ಅಂದರೆ ನಾವು ಈಗ ಆರಿ ವರ್ಕ್ ಅಂದರೆ ನಿಮಗೆ ಗೊತ್ತೇ ಇದೆ, ತುಂಬ ತುಂಬ ಸಣ್ಣ ಸಣ್ಣ ಬೀಡ್ಸ್ ಇರುತ್ತೆ, ಸಣ್ಣ ಸಣ್ಣ ಥ್ರೆಡ್ಡಲ್ಲೆಲ್ಲ ನಾವು ವರ್ಕನ್ನು ಮಾಡಬೇಕಾಗತ್ತೆ. ಅಂಥ ಟೈಮಲ್ಲಿ ನಾವು ಕನ್ನಡಕನ ಹಾಕೊಂಡ್ರೆ ನಮ್ಮ ಕಣ್ಣು ಸೇಫು. ಈಗ ಡೈರೆಕ್ಟಾಗಿ ದೃಷ್ಟಿಯನ್ನು ಇಟ್ಟು ನಾವು ಕೆಲಸ ಮಾಡೋ ಬದಲು ಅದರಲ್ಲಿ ನಮ್ಗೆ ಅಡ್ಡವಾಗಿ ಕನ್ನಡಕ ಇರುತ್ತೆ. ನಮಗೆ ಕಣ್ಣಿಗೆ ಒಂದು 90% ಏನೂ ತೊಂದರೆ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರಿಂದ ನಾನು ಉಪಯೋಗಿಸ್ತಾ ಇರುವಂಥದ್ದನ್ನು ನಿಮಗೆ ಹೇಳ್ತಿದ್ದೀನಿ. ನಿಮಗೆ ಜಾಸ್ತಿ ಸ್ಟಿಚ್ ಮಾಡುವಂಥವ್ರಾದರೆ, ಅದರಲ್ಲೂ ಆರಿ ವರ್ಕು, ಕ್ರೋಸ ಕುಚ್ಚಿ ಏನೇ ಇರ್ಬೋದು, ಎಲ್ಲ ಕಾನ್ಸಂಟ್ರೇಟ್ ಮಾಡಿ ನಾವು ಕಣ್ಣು ಫೋಕಸ್ ಅದ್ರ ಮೇಲೆ ಇರಬೇಕಾಗತ್ತೆ. ಅದರಿಂದ ಇದೆಲ್ಲನೂ ನೀವು ಏನು ಕಣ್ಣು ಹಾಳಾಗೋದಕ್ಕೂ ಮೊದಲೇ ಈ ರೀತಿ ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಮುಂದೆ ನಾವು ಕೆಲಸ ಮಾಡುವಂಥ ಕೆಲಸದಲ್ಲಿ ಯಾವುದೇ ತೊಂದರೆ ಆಗದೆ ಇರೋ ರೀತಿ ನಾವು ಕೆಲಸನ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ಜೊತೆಗೆ ನಾನು ಈ ಸ್ಲೀವ್ ಅಟ್ಯಾಚ್ ಮಾಡ್ತಿದ್ದೀನಲ್ಲ, ಅದನ್ನು ನೀವು ನೋಡಬೇಕು. ಚೂಡಿದಾರ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ತಿದ್ದೀನಿ. ಇದು ತುಂಬ ಸಣ್ಣ ವಿಡಿಯೋನೇ ಮಾಡ್ತಿದ್ದೀನಿ, ಯಾಕೆ ಅಂದರೆ ಸ್ಲೀವ್ ಅಟ್ಯಾಚ್ ತೋರಿಸ್ತಾ ನಿಮಗೆ ಈ ಮಾಹಿತಿಯನ್ನು ಕೊಡಬೇಕು ಅನ್ನಿಸ್ತು. ಅದಕ್ಕೋಸ್ಕರ ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಸೈಡ್ ತೋರಿಸ್ತೀನಿ ಇನ್ನೊಂದು ಟಾಪಿಕ್ ಒಂದಿಗೆ. ಎಲ್ಲ ವೀಡಿಯೋಸನ್ನು ನೋಡ್ತಾ ಇರಿ, ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆದಷ್ಟು ನಾವು ಕಣ್ಣಿನ ಬಗ್ಗೆ ತುಂಬಾ ಕಾಳಜಿನ ವಹಿಸಬೇಕಾಗತ್ತೆ ಅಂತ ಹೇಳ್ತಾ, ತುಂಬ ನೀವು ಎಷ್ಟು ನೀವು ಅದಕ್ಕೆ ಕಾಳಜಿನ ವಹಿಸಿ ನೀವು ಅದಕ್ಕೆ ಆರೈಕೆನ ಮಾಡ್ತೀರಾ, ನಾವು ಅವ್ರಿಗೂ ದೃಷ್ಟಿನ ಚೆನ್ನಾಗಿ ಹಾಕೋಬೋದು ಅಂತ ಇಲ್ಲಿ ವಿಡಿಯೋನ ಮುಗಿಸ್ತಿದ್ದೀನಿ. ನೀವು ಆದಷ್ಟು ಈ ರೀತಿ ಟ್ರೈ ಮಾಡಿ. ಹರಳೆಣ್ಣೆ ಹಚ್ಕೊಳ್ಳುವಂಥದ್ದಿರ್ಬೋದು, ಅದಕ್ಕೆ ಏನು ಅದು ವಿಟಮಿನ್ ಸಿ ಇರುವಂಥ ತರಕಾರಿಗಳನ್ನ, ಹಣ್ಣುಗಳನ್ನ ತಿನ್ನುವಂಥದ್ದು ತುಂಬಾ ಕಣ್ಣಿಗೆ ಹೆಲ್ಪ್ಫುಲ್ ಆಗುತ್ತೆ. ನಮ್ಮ ಊಟ ಇರ್ಬೋದು, ವಿಹಾರ ಇರ್ಬೋದು, ನಮ್ಮ ಏನು ದಿನಚರಿ ಇರುತ್ತೆ ನೀಟಾಗಿ ಹಾಕ್ಕೊಂಡ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ನಮ್ಮ ಕೆಲಸ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದ.